Hi friends, good morning, welcome back to my YouTube channel. ಆ ಟೀ ಮಳ್ಳಿ ಏಳು ಗಂಟೆ ಒಂಬತ್ತು ನಿಮಿಷದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಜವಾಗ್ಲೂ ಏಳು ಗಂಟೆಗೆ ಎದ್ದಿಲ್ಲ, ಐದು ಕಾಲ್ಗೆ ಎದ್ದಿದ್ದೀನಿ. ನನಗೆ ಯಾಕೋ ತ್ರೀ ಡೇಸಿಂದ ಬ್ಯಾಕ್ ಟು ಬ್ಯಾಕ್ ಕೆಟ್ಟ ಕೆಟ್ಟ ಕನ್ಸ್ಗಳು ಬರ್ತಿದ್ದಾವೆ. ಮೊನ್ನೆ ನಾಲ್ಕು ಕಾಲ್ಗೆ ಎದ್ದಿದ್ದೆ, ನಿನ್ನೆ ನಾಲ್ಕೂವರೆಗೆ ಎದ್ದಿದ್ದೆ, ಇವತ್ತು ಐದು ಕಾಲ್ಗೆ ಎದ್ದಿದ್ದೀನಿ. ಅಂದರೆ ಎದ್ದಿದ್ದೀನಿ ಅಂದರೆ ಫೋನ್ ನೋಡ್ತಾ ಮಲಗಿರ್ತೀನಿ. ಇವತ್ತು ತಲೆ ಎದ್ದ ತಕ್ಷಣ ತಲೆನೋವು ಸ್ಟಾರ್ಟ್ ಆಗ್ಬಿಟ್ಟಿತ್ತು. ಫೋನ್ ಜಾಸ್ತಿ ನೋಡಿಲ್ಲ, ಹಂಗೂ ಸ್ವಲ್ಪ ನೋಡಿದೆ, ಜಾಸ್ತಿ ನೋಡಿಲ್ಲ. ಚೆನ್ನಾಗಿದ್ದಿದ್ರೆ ನೋಡಿವೆ. ನಾನು ನಿನ್ನೆ ವೀಡಿಯೋ ಕೂಡ ಎಡಿಟಿಂಗ್ ಮಾಡೇ ಇಲ್ಲ. ಈಗ ಹೆಂಗಿದ್ರು ಬೇಗ ಎದ್ದೆ, ತಲೆನೋವಿಲ್ಲ ಅಂದರೆ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿವೆ, ಆಯ್ತಾ ಇಲ್ಲ ಫ್ರೆಂಡ್ಸ್. ಅದಕ್ಕೆ ಕಾಫಿ ಇಟ್ಕೊಳ್ಳೋಣ ಅಂತ ಹೇಳಿ ಬಂದೆ. ಅಮ್ಮ ಟೀ ಇಟ್ಟಿತ್ತು, ನನಗೆ ಹೆವಿ ತಲೆನೋಯ್ತೈತೆ, ಅದಕ್ಕೆ ಟೀ ಬೇಡ ಅಮ್ಮ ಕಾಫಿ ಇಟ್ಕೋತೀನಿ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿ. ಇವತ್ತು ತಿಂಡಿಗೆ ದೋಸೆ. ಅಮ್ಮ ಟೀ ಬುಟ್ಕೊ ಬಂದ್ಕೊಡು, ಟೀ ಬುಟ್ಕೊ ಬಂದ್ಕೊಡು ಅಂತ ಐತೆ. ನಮ್ಮ ದಾಸೆಪುರ ದೊಡ್ಡವರು ಬಂದವರು, ಅವ್ರಿಗೆ ಟೀ ಕೊಡೋಣ. ಹಾಂ, ಎಂಟೂವರೆ ಆಗಿದೆ ಫ್ರೆಂಡ್ಸ್, ತಿಂಡಿ ತಿಂತಾ ಇದ್ದೀನಿ. ಇಷ್ಟೊತ್ತಿಗೆ ಯಾಕೆ ತಿಂತಾಯಿದ್ದೀನಿ ಅಂದರೆ ಖಾಲಿ ಹೊಟ್ಟೆಗೆ ತಲೆನೋವು ಮಾತ್ರೆ ಕುಡಿಬಾರ್ದು, ಪೇಯ್ನ್ ಕಿಲ್ಲರ್ ಥರ ಅಂತೇಳಿ ತಿನ್ನೋಕ್ಕಾಗ್ತಾಯಿಲ್ಲ. ಹಂಗೂ ಕೂಡ ದೋಸೆ ತಿಂತಾ ಇದ್ದೀನಿ. ಕೃತು ಇವತ್ತು ನಾನು ಕಾನ್ವೆಂಟ್ಗೆ ಹೋಗಲ್ಲ, ಇವತ್ತೊಂದಿನ ಉಳ್ಕೋತೀನಿ ಅಂತೇಳಿ ಹಠ ಮಾಡ್ತಿದ್ದಾಳೆ. ಅವಳಿಗೆ ಅದ್ಲಿಸಿ ಕಳಿಸೋಷ್ಟು ಶಕ್ತಿನೂ ನನಗಿಲ್ಲ. ಮತ್ತು ನಮ್ಮ ಬೀದಿಲಿ ಪವರ್ ಬಂದು ಸಿಂಗಲ್ ಫೀಸ್ ಆಗಿದೆ, ಮನೇಲಿ ಕರೆಂಟ್ಗಳೇ ಇಲ್ಲ, ಚಾರ್ಜು ಹಾಕೋಕ್ಕಾಗ್ತಾಯಿಲ್ಲ. ನಂಗೆ ರಾತ್ರಿ ಚೆನ್ನಾಗೇ ಇತ್ತು ಪವರೆಲ್ಲ, ಇವಾಗ ನೋಡಿದ್ರೆ ಇಪ್ಪತ್ತು ಪರ್ಸೆಂಟ್ ಚಾರ್ಜ್ ಐತೆ. ಅದಕ್ಕೆ ಹೋಗಲಿ ಬಿಡು, ಚಿಕ್ಕ ಮಗು ಅಲ್ವಾ, ಮನೇಲೇ ಹೇಳ್ಕೊಡೋಣ, ಬರೀ A B C D one two three ಆ ಥರದ್ದಲ್ವ ಅಂದ್ಬಿಟ್ಟು ಸುಮ್ಮನಾದೆ. ಯಾಕಂದರೆ ನನಗೆ ಅವಳಿಗೆ ಅದ್ಲಿಸಿ ಇದು ಮಾಡೋಷ್ಟು ಶಕ್ತಿನೇ ಇಲ್ಲ. ಯಾಕಂದರೆ ನನಗೆ ಈ ಸೊಂಟ ನೋವು, ಮೈಕೈ ನೋವು ಅವೆಲ್ಲ ತಡ್ಕೊಬಿಡ್ತೀನಿ, ನಂಗೆ ತಲೆನೋವು ತಡೆಯೋಕ್ಕಾಗೋದಿಲ್ಲ. ನನಗೆ ಐದು ಗ ಐದು ಐದು ಕಾಲಿಗೆ ಎಚ್ಚರ ಆಯಿತು ಅಂತ ಹೇಳಿದ್ನಲ್ವ, ಆವಾಗಿಂದನೇ ಸ್ಟಾರ್ಟಿಂಗಿಂದನೇ ತಲೆನೋವು ತಡೆಯೋಕ್ಕಾಯ್ತಾಯಿಲ್ಲ. ಅದಕ್ಕೆ ಒಂದು ಟ್ಯಾಬ್ಲೆಟ್ ಕುಡಿಯೋಣ ಅಂತ ಹೇಳಿ ಟ್ಯಾಬ್ಲೆಟ್ ಕುಡ್ಬಿಟ್ಟು ಮಲ್ಕೊಬಿಡ್ತೀನಿ. ಕರೆಂಟ್ ಬಂದರೆ ಸಾಕು, ಚಾರ್ಜ್ಗೆ ಹಾಕ್ಬಿಟ್ಟು ಫೋನ್ನ ಹಂಗೆ ಮಲ್ಕೊಬಿಡ್ತೀನಿ. ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಚಡಪಿ
ಎಷ್ಟು ತಂದಿದೆಯಲ್ಲ? ಯಾರಿಗಿದು?
ಹಿಂಗೆ
ನೀ ಯಾವ ಥರ ಹೋಗು ಕಾನ್ವೆಂಟು.
ಒಂದು ಕುಡಿ, ಆಮೇಲೆ ನೀನೊಂದು ಕುಡಿವೆ, ಕಡಿಮೆ ಆಗಲಿಲ್ಲ ಅಂದ್ರೆ.
ಹಾಂ, ನಂಗೆ ಹೊಸಿ ಟೀ ಬೇಕಿತ್ತಲ್ಲ, ಯಾರು ಇಟ್ಕೊಡ್ತಾರವ್ವ? ಪಾಪು ಪಾಪು ಪಾಪು, ಇಲ್ಲ ನೀರು ಥರ ಹೋಗಂದ ಕುಡ್ದ್ಬಿಟ್ಟು ಮನೆಗೆ ಹೋಗ್ತೀನಿ. ಬಂದು ಹೇಳಿಸ್ಬೇಡ, ನಾನು ಹೇಳೋ ಗಂಟ. ಕರೆಂಟು ಇಲ್ಲ, ಚಾರ್ಜಿಗೆ ಹಾಕೋಣ ಅಂದರೆ ಪುಟಾಣಿ. ಹೋಗು, ಹುಡಿ ಮಾಡಬೇಡ, ಎದ್ದು. ನಂಗೆ ಹೇಳ ಇದಾಯ್ತಾ, ಮಾತಾಡೋಕ್ಕಾಯ್ತಲ್ಲ ಜೋರಾಗಿ. ನೀರು ತರಗು ದಾಚೆ ಅವ್ರಿಗೆಲ್ಲವಲ್ಲ ನಲ್ಲಿನೀಯ ಅವು ತಕೊಬ್ರಗು.
ಇಲ್ಲ, ನೀನೇ ಕುಡಿತಾ ಇದೀಯಲ್ಲ ನೀರಾ? ನೋಡಿ ಇವಳ್ದು ನಾನು ಟ್ಯಾಬ್ಲೆಟ್ಸ್ ಕುಡಿಬೇಕಾದ್ರೆ ಪ್ರತಿ ಸತಿ ಹಿಂಗೆ ಟ್ಯಾಬ್ಲೆಟ್ ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ.
ಆ ಅಯ್ಯ ಅಯ್ಯ
ಕೊಡು ನೀರು ಕುಡಿತೀನಿ, ಟ್ಯಾಬ್ಲೆಟ್ ಬಾಯಿಗೆ ಹಾಕಿವೆ. ನಲಿನಿಯ ತಾನೇ
ಹ್ಮ್ ಅಜ್ಜಿ ಕೊಟ್ಟಿದ್ದು.
ಓದ್ಕೋಬೇಕು ನಾನು. ತಲೆನೋವು ಕಡಿಮೆ ಆದಮೇಲೆ ಎ ಬಿ ಸಿ ಡಿ ಬರೆಸ್ತೀನಿ. ಕಾನ್ವೆಂಟ್ಗೆ ಹೋಗಿಲ್ಲ ನೀವು ಇವತ್ತು.
ಆ
ತಾಳವಾ? ಹ್ಞೂ ಹ್ಞೂ ತಾಳ್ಕನ ನೀರು ಕುಡಿತೀನಿ, ಇನ್ನೂ ಹಸಿ ಕುಡಿತೀನಿ. ಕೊಡೆ, ಮಾತ್ರೆ ಕುಡ್ದಿದ್ದೀನಿ. ಆಯ್ತೆಲ್ಲ ಕೊಡವ, ಜೋರಾಗಿ ಮಾತಾಡೋಕ್ಕೆ ತಲೆ ಬುಂಡೆ ಎಲ್ಲ ನೋಯ್ತಾ ಇದೆ ಬಂಗಾರ. ಫ್ರೆಂಡ್ಸ್ ಆಮೇಲೆ ಕಂಟಿನ್ಯೂ ಮಾಡ್ತೀನಿ, ನಂಗೆ ತೀರಾ ತಲೆನೋವು, ಹುಚ್ಚಿ ಥರ ಇದ್ದೀನಿ, ಆಯ್ತಾ ಎಲ್ಲ. ಆಮೇಲಿಂದ ಕಂಟಿನ್ಯೂ ಮಾಡ್ತೀವಿ ಅಲ್ವಾ ಕೃತು?
ಹ್ಮ್
ಅಲ್ಲಿ ತನಕ ಬಾಯ್ ಮಾಡೋ ಕೃತು, ಅಲ್ಲಿ ತನಕ ಬಾಯ್.
ಬಾ ಬಾ.
ಫ್ರೆಂಡ್ಸ್, ಮೂರು ಇಪ್ಪತ್ತು ಇವಾಗ ಇವಾಗಿದೆ. ತಲೆನೋವು ಕಡಿಮೆ ಆಗಿದೆ. ಟ್ಯಾಬ್ಲೆಟ್ ತೊಗೊಂಡು ಕುಡಿದ್ರೆ ಎಂಥ ನೋವಾದರೂ ಕಡಿಮೆ ಆಗೇ ಆಗುತ್ತೆ. ಅಷ್ಟು ಪವರ್ ಇರುತ್ತಲ್ವ ಇಂಗ್ಲೀಷ್ ಮೆಡಿಸನ್ಗೆ. ಕೃತು ವಿಕ್ಸು ಎಕ್ಸ್ಪೈರಿ ಡೇಟ್ ಆಗಿದೆಯಾ? ಇಲ್ಲ, ಇನ್ನು ಇನ್ನು ನಾಲ್ಕು ತಿಂಗಳಿದೆ. ಬೇಬಿ ವಿಕ್ಸ್ ಸಿಕ್ತು. ನಾನು ಏನೋ ಆವಾಗಲೇ ಬೆಳಗ್ಗೆ ಮಲಗಿದ್ನಲ್ಲ, ಆ್ಯಕ್ಚುಲಿ ಎದ್ದೆ. ಎದ್ದು ವೀಡಿಯೋ ಅಪ್ಲೋಡ್ ಮಾಡಿ ಅದನ್ನೆಲ್ಲ ಅಪ್ಲೋಡ್ ಆದಮೇಲೆ ಅದೆಲ್ಲ ಚೆಕ್ಕಿಂಗ್ ಆದಮೇಲೆ ಅದು ಕರೆಕ್ಟಾಗಿ ಆಯಿತಾ ನೋಡಿಬಿಟ್ಟು ಅಷ್ಟರಲ್ಲಿ ಸ್ವಲ್ಪ ಹೊತ್ತು ರಂಜು ಬಂದು ಎಲ್ಲೋ ನೆಂಟರು ಮನೆಗೆ ಹೋಗಿದ್ದು. ರಂಜು ಮನೆಗೆ ಹೋಗಿ ಅವಳಿಗೂ ಹುಷಾರಿಲ್ಲ, ಶೀತ ಕೆಮ್ಮಲಂತೆ, ಇಂಜೆಕ್ಷನ್ ಹಾಕಿಸ್ಕೊ ಬಂದಿದ್ಲು, ಅವಳು ಮಲ್ಕೊಂಡ್ಲು. ಅಲ್ಲಿಂದ ಬಂದೆ, ಮನೆಗೆ ನೀರು ಬಿಟ್ಟರು. ನಮ್ಮಮ್ಮ ಸ್ವಲ್ಪ ಹಿಡಿತು, ಆಮೇಲೆ ಬಟ್ಟೆ ಒಗಿತೀನಿ ಅಂತ ಹೋಯಿತು. ಕರೆಂಟ್ ಇರಲಿಲ್ಲ ಮೋಟ್ರ್ ಹಾಕ್ಕೊಳ್ಳೋಕ್ಕೆ, ಚೌರಿಗೆಯಲ್ಲಿ ನೀರು ಹಿಡಿದೆ. ಅಷ್ಟರಲ್ಲಿ ಒಂದು ಅರ್ಧ ತಲೆನೋವು ಕಡಿಮೆ ಆಗಿತ್ತು. ಒಂದು ಅರ್ಧ ಗಂಟೆ ಆಗಿತ್ತು ಟ್ಯಾಬ್ಲೆಟ್ ಕುಡಿದು ಅಷ್ಟೊತ್ತಿಗೆ. ನೀರು ಹಿಡಿದು ಬಟ್ಟೆ ಎಲ್ಲ ಫುಲ್ ತ್ಯಾವ ತ್ಯಾವಾಗಿತ್ತು. ಒಂದು ಅರ್ಧ ಲೋಟ ಟೀ ಕುಡಿದ್ಬಿಟ್ಟು ಹೋಗಿ ಮಲ್ಕೊಂಡೆ. ಇವಾಗ ಎದ್ದಿದ್ದೀನಿ, ಮೂರು ಇಪ್ಪತ್ತಕ್ಕೆ ಎದ್ದಿದ್ದೀನಿ. ನಾವು ಊಟ ಮಾಡ್ತಾಯಿತ್ತು, ಹೋಗಿ ಊಟ ಮಾಡೋಗು ಫಸ್ಟು ಅಂತು. ಅದಕ್ಕೆ ಊಟಕ್ಕೆ ಏನು ಮಾಡಾಯ್ತು ನೋಡ್ತೀನಿ. ಅನ್ನ ಏನೋ ಮಾಡಿರೋಂಗೈತೆ, ಅನ್ನನಾದರೂ ತಿನ್ಬೋದು ಅಥವಾ ಇಲ್ಲ ದೋಸೆನಾದರೂ ತಿನ್ಬಹುದು. ಇವತ್ತಿನ ನನ್ನ ಡೇ ಈ ಥರ ಇದೆ. ತಲೆನೋವು ಬಂದು ಬರೋದ್ರಿಂದ ಬಂದಿರೋದ್ರಿಂದ ಬಂದಿರೋ ಕಾರಣದಿಂದ ಈ ಥರ ಇದೆ. ಇವಾಗ ಊಟ ಮುಗಿಸ್ಕೊಳ್ಳೋಣ. ಫ್ರೆಂಡ್ಸ್, ಕೃತಿ ಇವಾಗ ಎದ್ದವಳೆ. ಎದ್ದ ತಕ್ಷಣ ರಸಕ್ಕೆ ಬೇಕಂತೆ. ಅದು ತಿನ್ನು, ಒಂದು ತಿನ್ನಷ್ಟೇ.
ಹ್ಞೂ ಸಿಕ್ಕಿ ತಿನ್ನು ಇನ್ನೇನು ಅನ್ನಪ್ಪ ಅನ್ನಪನ್ನ ತಿನ್ಬೇಡ.
ನೋಡಿ, ಗೊಂಬೆ ಪಕ್ಕದಲ್ಲಿ ಇಟ್ಕೊಂಡು ಮಲ್ಕೊಂಡವಳೆ. ಅವ್ರ ಅಜ್ಜಿನೂ ಅವರು ಮಲ್ಕೊಂಡಿದ್ರಂತೆ. ಅವ್ರ ಅಜ್ಜಿ ನಾನು ಎದ್ನಲ್ವಾ ಊಟ ಮಾಡು ಅಂತಲ್ವ, ಆವಾಗ ಗದ್ದೆ ಹತ್ರ ಹೋಗೈತೆ. ಸೊ ಇವಳು ಇನ್ನೂ ಚಿಕ್ಕವಳಾಗಿರೋದ್ರಿಂದ ಬಿದ್ದುಬಿಡ್ತಾಳೆ ಅಂತೇಳಿ ಒಂದು ಎಕ್ಸ್ಟ್ರಾ ದಿಂಬು ಕೊಟ್ಟಿರ್ತೀವಿ ಅಡ್ಡಡ್ಡಕ್ಕೆ, ಹೊಳ್ಕೊಂಡು ಹೊಳ್ಕೊಂಬಂದು ಬಿದ್ದುಬಿಡ್ತಾಳೆ ಅಂತ.
ಗದ್ದೆ ಹತ್ರ.
ಒಂದು ತಿನ್ಮಗನೇ ಅಷ್ಟೇ. ಇದು ತುಂಬ ಇದ್ದೋ ಎಲ್ಲ ಖಾಲಿ ಆಗ್ಬಿಟ್ಟೈತೆ. ಇವಾಗ ಸದ್ಯಕ್ಕೆ ಇಷ್ಟೇ ಇರೋದು. ಒಂದು ತಕೋ ಸಾಕು. ಹ್ಞೂ ಹ್ಞೂ ಒಂದಮ್ಮ, ಅದನ್ನೇ ತಿನ್ನಬಾರ್ದು, ಬೇರೆ ತಿನ್ನಿವೆ.
ಆ ಕಣ್ಣು ಮಾಡ್ಕೊಂಡು ತಿಂತೀನಿ.
ಇದು ದುಡ್ಡು ಯಾಕೆ?
ಟಿವಿ ಕರೆನ್ಸಿ ಹಾಕಕ್ಕ.
ನನಗೆ ಏನು ಮಾಡಿದೆ ನೀನು? ಬಟ್ಟೆ ಇದು ಮಾಡ್ತೀಯ ಬೀದಿಲಿ ಕೂತಿದಾಗ ಯಾರಾದರೂ ನೋಡಿದ್ರೆ ಏನಂತಾರೆ ಹೇಳು? ಆಡ್ಕೋತಾರೆ ತಾನೆ. ಹಾಂ, ಟಾಪ್ ತಗೊಂಡು ಇದು ಮಾಡ್ತೀಯಾ? ನೋಡಿ ಹೆಂಗೆ ನನ್ನ ಬಟ್ಟೆ ಎಲ್ಲ ಎಳಿತಾ ಇದ್ಲು, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಒಂದೆರಡೇಟ್ ಹೊಡೆಸ್ಕೊಂಡು ಅಳ್ತಾ ಕೂತಿದ್ಲು. ಈಗ ಅವ್ರ ತಾತ ಕರೆನ್ಸಿಗೆ ಟಿ ವಿ ಹಾಕು ಅಂತೇಳಿ ದುಡ್ಡು ಕೊಟ್ಟೈತೆ, ಹಾಲ್ಕೋ ತಂದೈತೆ. ಇವಾಗ ಸಮಾಧಾನ ಆಯ್ತು. ನನಗೆಲ್ಲ ಹಾಲ್ಕೋ ತಗೊಬರೋಗು, ನೀನು ಒಬ್ಳೆ ತಿಂತಾರಾ? ಈಗ ಸುಮಾರು ಆಗ್ಬಿಟ್ಲು ಫ್ರೆಂಡ್ಸ್, ಅಳ್ತಾ ಕೂತಿದ್ಲು. ಏನು ಒಳ್ಳೆಯ ಬಜಾರಿ ಹಂಗೆ.
ಯಾರು ಅಂದ್ರೆ
ಅನುಶ್ರೀ ಯಾರ್ಯಾರು ಬಂದವ್ರೆ?
ಆಮೇಲೆ ಇನ್ನೊಬ್ರು ದಾಡಿ ಉಟ್ಕೊಳ್ಳೋದು ಏನೋ ಅಂತಾರೆ.
ಹಾಂ, ಎಂತದ?
ದಾಡಿ ಉಟ್ಕೊಳ್ಳೋದು ಏನೋ ಅಂತಾರೆ ಅವನ್ನ.
ಏನಂತಾರೆ?
ಡ್ಯಾಡಿ ಗಾಡಿ ಬಿಟ್ಕೊಂಡ್ರ ನೀವನ್ನ.
ದಾಡಿ ಬಿಟ್ಕೊಂಡ್ರ?
ಹ್ಞೂ.
ಅನುಶ್ರೀ ಜೊತೆ ಬಂದಿರೋದ?
ಅವರವನೇ ಆರ್ಕೆಸ್ಟ್ರಾ ಮಾಡಿಸ್ತಿರೋದು.
ಆ ಹಕ್ಕುಲ
ಅಕ್ಕುಲು. ಇನ್ನೊಂದು ಬಂದ ಬರ್ತಾನಲ್ಲ.
ಮಾಸ್ಟರ್ ಅಂದು ಕುಳ್ ಕುಳ್ಳಕ್ಕಿರ್ತಾರಲ್ಲ ಅವರು, ಕುಳ್ಳಕ್ಕೆ ದಪ್ಪಕ್ಕೆ ಒಂಚೂರ
ಹ್ಞೂ. ಹ್ಞೂ.
ನಿರಂಜನ್ ದೇಶಪಾಂಡೆ.
ಅಲ್ಲ.
ಕುಳ್ಳಕ್ಕವ್ರಾ ಅವರು?
ಹ್ಞೂ.
ಅನುಶ್ರೀ ಇಬ್ರು ಬಂದವರು. ಅರ್ನಾಳಿಗೆ ನೋಡ್ಕೊ ಬಂದ.
ಫಂಕ್ಷನ್ಗೆ ಹೋಗಿದೆ ಅಂದರೆ
ಅಲ್ಗ ಹೋಗಿದ್ದು.
ಈಗ ಫಂಕ್ಷನ್ ಮಾಡಿದ್ದು ಈಗಲೇ ಬರ್ತದೆ ಟಿ ವಿಲಿ?
ಅಯ್ಯೋ ಹೂ.
ಯಾವ ಕ ಯಾವ ಚಾನಲಲ್ಲಿ ಬರ್ತದಂತೆ?
ಯಾವ ಚಾನಲ್ಗೂ ಬೇಕಾದ್ರೆ ಕೊಟ್ಟರು ನೋಡು.
ಹ್ಞೂ, ಎಲ್ಲ ಚಾನಲ್ಗೂ ಕೊಟ್ಬಿಡ್ತಾರೆ ನಿಂಗೆ. ಆ ಥರದ ಸಾವಿರ ಮಾಡಿರ್ತಾರೆ ಒಂದು ದಿನಕ್ಕೆ ಫಂಕ್ಷನ. ಅನ್ಕೆ
ಅವ ನಾಲ್ಕು ಲಾರಿಗೂ ನಾಲ್ಕು ಲಾರಿಗೂ ಐದು ಲಾರಿಗೆ ತುಂಬ ಹಾಕ್ಲ ಅಡುಗೆ ಸಾಮಾನ್ಯ.
ಆಗ ಇರ್ಬೋದು. ಹಂಗನ್ಬಿಟ್ಟು ನೀನೇನು ಐದು ಕೋಟಿ ಬೆಲೆ ಇಲ್ವಪ್ಪಾಜಿ? ಐದು ಕೋಟಿ ಐದು ಕೋಟಿ ಖರ್ಚು ಮಾಡೋನೆ ಫಂಕ್ಷನ್ಗೆ ಅಂತೀಯಲ್ಲ. ಸೌಂಡ್ ಕಡಿಮೆ ಮಾಡಮ್ಮ ಟಿ ವಿದ.
ಒಂದು ಹತ್ತು ಥರ ಮಾಡೋರೆ.
ಹತ್ತು ಥರವ? Veg chicken, veg.
Chicken, mutton, korma, ಆಮೇಲೆ ಮೀನು.
ಮೊನ್ನೆ ಅಮ್ಮನು ಕರ್ಕೊಂಡೋಗಿ
ಆಮೇಲೆ ಇದು ಈ ಥರ ಈ ಥರ ಇಡ್ಲಿ ಥರ ಶಾವಿಗೆ.
ನಾವು ಬರವಲ್ಲ. ಇಡ್ಲಿ ಥರ ಸಾವ್ಗೆ, ಬಿಳಿ ಸಾವ್ಗೆ, ಒತ್ತು ಸಾವ್ಗೆ, ಒತ್ತು ಅಂದ್ರೆ ಈಗ ರೌಂಡ್ ರೌಂಡಕ್ಕೆ ಬಿಳಿಕಿರ್ತಾವಲ್ಲ ಅವು,
ಹ್ಞೂ. ಹಾಂ. ಹಾಂ. ಇಲ್ಲೇ ಹಂಗೆ ಶಾವಿಗೆ ಅದು.
ಅದೇ ಹಂಗೆ ಒತ್ತಿರ್ತಾರೆ.
ಹ್ಞೂ.
ಅಮ್ಮ.
ಹಾಂ ಹಾಂ ಅಲ್ಲ ಕಣಪ್ಪಾಜಿ, ಅಮ್ಮನೂ ಕರ್ಕೊಂಡೋಗಿವಪ್ಪಾಜಿ. ಮತ್ತೆ ಬರ್ಜರೆಗೆ ಊಟ ಸಿಗೋದು ಹೆಂಗೆ ಅಲ್ಲಿ? ಮತ್ತೆ ಜಾಗ ಅದ ಅಲ್ಲಿ?
ನಾಯಿ ನೋಡಲ್ಲಿ ಮಗ ತಿಂತಿರದ.
ಜಾಗ ಅದಪ್ಪಾಜಿ ಅಲ್ಲಿ?
ನೇ ಬಾಳೆಲಿ ಕೂತು.
ಓ, ನಾಯಿ ಮಗ ತಿಂತಾದ?
ಹ್ಮ್ ಆ ಹುಡುಗಿ ಆ ಹುಡುಗಿ ನೋಡಿ ಎಳ್ಕೊತವೆ.
ಎಲ್ಲೋ ಎಲ್ಲಿ ಕ್ಯಾಮ್ರಾದಲ್ಲಿ ಕಾಣ್ತಿಲ್ವಲ್ಲ. ಓ ಹ್ಞೂ ಕಣಮ್ಮ,
ತಿಳ್ಕೊಡು.
ಅದೇನು ಉಳ್ಕೋತೋ ಏನು?
ಅಯ್ಯ ಸೂರಿತಿ.
ಹಾಂ, ಏನ್ಮಾ? ಬರಿ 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 ಬರಿ. ಫ್ರೆಂಡ್ಸ್, ನಮ್ಮನೆ ಇವತ್ತು ಮೆಂತ್ಯ ಸಾರು, ಮೆಂತ್ಯ ನೋಡಿ ಕಾಣಿಸುತ್ತಾ ಏನೋ ಗೊತ್ತಿಲ್ಲ, ಅಂದರೆ ಸ್ವಲ್ಪ ಹಾಕಿದ್ದೀವಿ. ಮೆಂತ್ಯ ತುಂಬ ಒಳ್ಳೆಯದು. ಯಾರ್ಯಾರಿಗೆಲ್ಲ ಬ್ಯಾಕ್ ಪೇಯ್ನ್ ಇದೆ ಅಥವಾ ಸ್ನಾಯು ಸೆಳೆತ ಆ ಥರದವರು ಮೆಂತ್ಯ ನೀರು ಕುಡಿದ್ರೆ ಬೆಳ ಬೆಳಗ್ಗೆಲ್ಲ ಎದ್ದ ತಕ್ಷಣ ತುಂಬ ಒಳ್ಳೆಯದು. ಅಥವಾ ಮೆಂತ್ಯ ಕಾಳು ತಿಂದರೆ ತುಂಬ ಒಳ್ಳೆಯದು. ಈ ಸಾಂಬಾರು ರೆಸಿಪಿ ತೋರ್ಸೋಕ್ಕಾಗಲಿಲ್ಲ, ಸಾರಿ, ನಾನು ಬೇರೆ ಕೆಲಸ ಮಾಡ್ತಾಯಿದ್ದೆ, ಅಮ್ಮ ಮಾಡಿಬಿಟ್ಟು. ಇದಕ್ಕೆ ಏನೇನು ಹಾಕ್ಕೊಂಡಿದ್ದೆ ಅಂದರೆ ಜೀರಿಗೆ, ಬೆಳ್ಳುಳ್ಳಿ, ಹಸಿ ಶುಂಠಿ, ಈರುಳ್ಳಿ, ಕಾಯಿ ಮತ್ತು ಖಾರದ ಪುಡಿ ಇಷ್ಟನ್ನು ಹಾಕಿ ಆಡಿಸ್ಕೊಂಡೈತೆ. ಸೊ ಜೀರಿಗೆ ಹಾಕ್ಕೊಳ್ಳಿ, ಬೇಕು ಅಂದರೆ ಸ್ವಲ್ಪ ಆಡ್ಸೋಕ್ಕೆ ಒಂದು ನಾಲ್ಕು ಕಾಳು ಮೆಂತ್ಯ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ, ಕಹಿ ಬಂದ್ಬಿಡುತ್ತೆ, ಒಂಥರ ಒಗ್ಗೊಗ್ರು ಒಗ್ಗೊಗ್ರು ಥರ ಆಗ್ಬಿಡುತ್ತೆ. ಸೊ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು ಸೊಪ್ಪು, ಸಾಸಿವೆ ಹಾಕಿ ಒಗ್ಗರಣೆ ಹಾಕ್ಕೊಂಡು ಅದಾದ ನಂತರ ಮೆಂತ್ಯ ಹಾಕ್ಕೊಂಡು ಒಂದು ನಾಲ್ಕು ಕಾಳು ಒಗ್ಗರಣೆ ಕೊಟ್ಟು ಆಡಿಸ್ಕೊಂಡಿರೋಂಥ ಮಸಾಲೆನ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರ ಹೆಚ್ಚಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿ.
ಆಯ್ತು
ಕೃತು ಬಂದ್ಲು, ಏನು ಕಂದ ಹೋಗು ಚಡಿ ಹಾಕು ಹೋಗು.
ಆಯ್ತು.
ಸೊ ಸಾಂಬಾರು ರೆಡಿಯಾಗಿದೆ ಇವಾಗ. ಸಾಂಬಾರು ಉಪ್ಪಿಡ್ತದೆ ಅಂತ ಹೇಳಿ ಇಲ್ಲೇ ನಿಂತ್ಕೊಂಡಿದ್ದೀನಿ, ಮಾಡ್ತಾ ಐತೆ. ನೀವು ಮನೇಲಿ ಟ್ರೈ ಮಾಡಿ, ಒಂದೊಂದು ಟೈಮ್ಗೆ ಅರ್ಜೆಂಟಿಗೆ ಮಾಡಬೇಕಪ್ಪ, ಏನು ಮಾಡೋದು, ತರಕಾರಿ ಗಿರ್ಕಾರಿ ಇಲ್ಲ ಅಂದರೆ ಸೊ ಈ ಥರ ರೆಸಿಪಿ ಚೆನ್ನಾಗಿರುತ್ತೆ. ಏನು ಸಾಸಿವೆ ಡಬ್ಬ ಓಪನ್ ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಅವತ್ತು ನಾನು ಕೂಡ ಬೀರ್ಗೇನು ಇಡಲೇ ಇಲ್ಲ, ಏನೋ ನನಗೆ ಅರ್ಜೆಂಟ್ ಇತ್ತು, ವೀಡಿಯೋ ಮಾಡ್ತಾಯಿದ್ದೆ ಯಾವುದೋ ವೀಡಿಯೋ ಮಾಡೋಕ್ಕೆ. ಸೊ ಗೋಲ್ಡ್ ರೀಲ್ಸ್ ಮಾಡೋಕ್ಕೆ, ನಾನು ವೀಡಿಯೋ ಮಾಡೋಕ್ಕೆಲ್ಲ ಆರ್ಟಿಫಿಷಿಯಲ್ ಓಲೆ ಹಾಕೊಳ್ಳಲ್ಲ, ರೀಲ್ಸ್ಗಾದರೆ ಇವಾಗ ಇವಾಗ ಮ್ಯಾಚಿಂಗ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಸೊ ಈ ಓಲೆನ ಬಿಚ್ಚಿಟ್ಟಿದ್ದೆ, ತೋರಿಸಿರ್ತೀನಿ ನೋಡಿ. ನನ್ನ ಜ್ಯುವೆಲರಿ ಕಲೆಕ್ಷನ್ಸ್ ಆಲ್ರೆಡಿ ಮಾಡಿದ್ದೀನಿ, ಏನೇನೆಲ್ಲ ಜ್ಯುವೆಲರಿ ಇದೆ ಅಂತ ಹೇಳಿ. ಅದು ಆಲ್ರೆಡಿ ಅದನ್ನು ಒಂದು ಏಳೆಂಟು ಸಾವಿರ ಏನೋ ಓಡಿದೆ. ಸೊ ಯಾರ್ಯಾರೆಲ್ಲ ಹೋಗಿ ನೋಡಿಲ್ಲ, ನನ್ನ ಜ್ಯುವೆಲರಿ ಕಲೆಕ್ಷನ್ಸ್ ಹೋಗಿ ನೋಡ್ಕೊಂಬನ್ನಿ. ಅವತ್ತು ಬೀರಿಗೆಲ್ಲ ಯಾರಪ್ಪ ಇಡ್ತಾರೆ ಗೊತ್ತಲ್ವ, ಅಲ್ಲಾಕಿ ಇಲ್ಲಾಕಿ ಅಂದ್ಬಿಟ್ಟು ಸಾಸಿವೆ ಡಬ್ಬದೊಳಗೆ ಹಾಕಿದೆ. ಸಾಸಿವೆ ಡಬ್ಬದೊಳಗೆ ಹಾಕಿ ಒಂದು ವಾರ ಆಗೈತೆ. ಒಂದು ವಾರದಿಂದ ಕಿವಿಗೆ ಓಲೆ ಇಕ್ಕಿಲ್ಲ ನಾನು. ನಮ್ಮ ಬೀದಿಲೆಲ್ಲ ಕೇಳ್ತಾರೆ, ಎಲ್ಲ ಕೇಳಲ್ಲ, ದಾಸಿಪುರ ದೊಡ್ಡವ ಅಂತ, ಯಾಕವ್ವ ಒಲೆ ಇಕ್ಕಿಲ್ಲ ಅಂತ. ಅಯ್ಯೋ ಇಕ್ಕೋತೀನಿ, ಮನೇಲಿ ಇರ್ತೀನಲ್ಲ. ಓ ಹಳ್ಳಿ ಕಡೆ ಪಾಪ ಅವರು ಒಳ್ಳೇದಕ್ಕೆ ಕೇಳ್ತಾರೆ, ಅವರ ನಮ್ಗೆ ಒಳ್ಳೇದೇ ಬಯಸ್ತಾರೆ. ಬೇರೆಯವ್ರಿಗೆ ಹೇಳೋದು, ಅಯ್ಯೋ ಓಲೆ ಇಕ್ಕೊಳ್ಳಿಲ್ಲ ಅಥವಾ ಇನ್ನೊಂದು ಹಾಕ್ಕೊಳ್ಳಿಲ್ಲ ಅಂದರೆ, ಓ ಇಲ್ವೇನೋ, ಅಡೆ ಇಟ್ಕೊಬಿಟ್ಟವ್ರೇನೋ, ಮನೇಲಿ ಇಲ್ವೇನೋ, ಏನೋ ಏನೇನೋ ಪ್ರಾಬ್ಲಮ್ಸ್ ಇರ್ಬೋದೇನೋ ಅಂತ ಹಂಗೆ ಅನ್ಕೋತಾರೆ. ಬಟ್ ಆ ಥರ ಏನಿಲ್ಲ. ಬಿಡು ಚಿನ್ನಿ ಸಾಸ್ವೆನಾ, ಬಿಡೆ ಬಿಡೆ, ತಿನ್ನೋದಲ್ಲೇ ಕೊಡು ಕೃತು. ಏ ನಿನ್ಗೆ ಏನು ಗೊತ್ತು, ಕೊಡು ಬಿಡು, ಮುಟ್ಬೇಡ. ಒಂದ್ಸತಿ ಹೇಳೋದು ಮಕ್ಕಳು ಮುಟ್ಬಾರ್ದು, ಹೋಗಲ್ಲ ಎ ಬಿ ಸಿ ಡಿ ಬರೀತಿ. ಅದನ್ನ ಈಗ ಓ ಪಿ ಕ್ಯೂ ಬರ್ಕೊಂಡ್ಲು, ಇನ್ನು ಮಿಕ್ಕಿದ ನಾಲ್ಕು ಬರ್ಕೊಂಡ್ಲು, ಇನ್ನೊಂದು ನಾಲ್ಕು ಬರ್ಕೊಳ್ಳೆ ಅಂದರೆ ಬರ್ಕೋತಾ ಇಲ್ಲ. ಚಿನ್ನದ ಅಮ್ಮಯ್ಯ ಕಡೆ ಆ ದೋಸೆಗೆ ಎಣ್ಣೆ ಸವರೋದು. ನಿಮ್ಮನೆ ಮಕ್ಕಳು ಹಿಂಗೆ ಆಡ್ತವ ಫ್ರೆಂಡ್. ಇವತ್ತು ಈಗ ಬಿದ್ದೋಗಿರೋದು ಚಿನ್ ಕೆಳಗೆ ಬಿದ್ದೋಯ್ತು, ಮಿಸ್ ಆಗಿ ಕಂಡಿ ಒಳಗೆ ಬಿದ್ದೋಗಿದ್ದಿದ್ರೆ ನಾನೇ ಮಾಡಿದ್ ನೋಡಿ. ನಿಮ್ಮ ಕೈಲಿ ಮಾತಾಡ್ಕೊಂಡು. ಈ ಓಲೆ ಎಷ್ಟು ಅಯ್ಯಪ್ಪ ಚಿಕ್ಕವ, ಕೈ ಜಾರೆ ಬಿದ್ದೋಯ್ತಿರ್ತವೆ. ಅಲ್ಲಿ ಹೋಲೈತೆ ನೀರು ಹೋಗೋಕ್ಕೆ ಅಡುಗೆ ಮನೆದು, ಆ ಹೋಲಲ್ಲಿ ಏನಾದ್ರು ಹೋಗಿದ್ರೆ ಈಗ ತಿರುಪು ಗೋವಿಂದ. ನೀರು ಹಾಕಿ ಅದು ಹಾಕಿ ಕೋಲು ಹಾಕಿ ಇದು ಮಾಡಿ ಈಗ ಸರ್ಕಸ್ ಮಾಡಬೇಕಿತ್ತು. ಸದ್ಯ ಉಳ್ಳೋಗ್ಲಿಲ್ಲ ನಮ್ಮ ಪುಣ್ಯಕ್ಕೆ. ಅದಕ್ಕೆ ನೀವು ಅಬ್ಸರ್ವ್ ಮಾಡ್ಬೋದು, ಗುಡ್ ಬೇಬಿ, ಅಬ್ಸರ್ವ್ ಮಾಡಿರ್ಬೋದು.
ಇಲ್ಲಿ ಅಮ್ಮಿ ಇದು ಕೋಳ ಬಟ್ಟೆ ಹಾಕಿದ್ವಿ.
ಯಾರಾದರೂ ಓಲೆ ಇಕ್ಕೋಬೇಕಾದ್ರೆ ನಿಂತ್ಕೊಂಡು ಇಕ್ಕೊಳ್ಳಲ್ಲ, ಒಂದು ಹತ್ರ ಕೂತ್ಕೊಂಡು ಕೆಳವ ಕೆಳಗೋ ಮೇಲೋ ಮಟ್ವೋ ಕೂತ್ಕೊಂಡು ಇಕ್ಕೋತಾರೆ. ಸೊ ಇವಾಗ ಈ ಥರ ಕಾಣಿಸ್ತಾ ಇದೆ. ಇದು ಕೂಡ ನನ್ನ ಫೇವ್ರೆಟ್ ಓಲೆ. ನನಗೆ ಈ ಥರ ಚಿಕ್ಕ ಚಿಕ್ಕದು ಈ ಥರ ನ್ಯಾತಾಡೋ ಥರ ಓಲೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಇವಾಗ ಅಡುಗೆ ಡೈಲಿ ತಿಂಡಿ ಮಾಡಬೇಕಾದ್ರೆ ಸಾಸಿವೆ ಹಾಕೋಬೇಕು, ಸಾಸಿವೆ ಹಾಕ್ಬೇಕಾರೆಲ್ಲ ಅನ್ಕೋತಾ ಇದ್ದೆ ಏನಂತ, ಓಲೆ ಇಕ್ಕೊಳ್ಳೋಣ ಇಕ್ಕೊಳ್ಳೋಣ ಅಂತ ಒಂದು ವಾರದಿಂದ ಇಕ್ಕೊಳ್ಳ ಇಲ್ಲ. ಅದಕ್ಕೆ ಇವಾಗ ಸಾಂಬಾರು ಇದು ಮಾಡಿ ನೋಡ್ಕೊ ಅಂತಲ್ಲ ಅಮ್ಮ, ಅವಾಗ ಬಂದಲ್ವ, ಅವಾಗ ನೆನಪಾಯ್ತು, ಥೂ ಓಲೆನೇ ಇಕ್ಕಿಲ್ವಲ್ಲ ತಾಳಪ್ಪ ಅಂತ. ಹಳ್ಳಿ ಕಡೆ ಅನ್ಕೋತಾರೆ, ಓ ಓಲೆ ಇಲ್ವಾ, ಹಡ ಇಟ್ಬಿಟ್ಟವ್ರೇನೋ ಹಂಗೆ ಹಿಂಗೆ ಅಂತ ಸಮಥಿಂಗ್ ಅನ್ಕೋತಾರೆ. ಅಂದರೆ ಗೊತ್ತಿಲ್ಲದೆ ಹೋದಾರ ಅನ್ಕೋತಾರೆ. ಅಕ್ಕಪಕ್ಕದವ್ರು ಗೊತ್ತಿರೋರು ಗೊತ್ತಿರುತ್ತೆ.
ಹಾಕಿದ
ಹ್ಞೂ, ಬುಕ್ ಅದ್ರೊಳಗಡೆ ಹಾಕಿದ್ದೀನಿ ನಮ್ಮ. ಹ್ಞೂ, ಪೆನ್ಸಿಲ್ ಎಲ್ಲ ಹಾಕಿದ್ದೀನಿ, ಪೆನ್ಸಿಲು ರಬ್ಬರ್ ಎಲ್ಲ ಮೊದಲನೇ ಜಿಪ್ಗೆ ಹಾಕಿದ್ದೀನಿ, ಬುಕ್ಸ್ ಎಲ್ಲ ಸೆಕೆಂಡ್ ಜಿಪ್ಗೆ ಹಾಕಿದ್ದೀನಿ. ಸೊ ಹಂಗೆ ಅನ್ಕೋತಾರೆ. ನನ್ನ ಹತ್ರ ಇದ್ರೂ ಸ್ವಲ್ಪ ಲೇಜಿ, ಕಿವಿ ಸ್ವಲ್ಪ ಹರಿದ್ಬಿಟ್ಟೈತೆ, ಹಾಗಾಗಿ ಬಿಚ್ಚಿಟ್ಬಿಟ್ರೆ ಒಂದೊಂದು ವಾರ ಹದಿನೈದು ದಿನ ಓಲೆ ಹಾಕೊಳ್ಳಲ್ಲ. ಏನಾದರೂ ಹೊರಗಡೆ ಹೋಗೋದು ಬತ್ತು ಅಂದರೆ ಹಾಕೋತೀನಿ, ಅಥವಾ ಇವಾಗ ಯೂಟ್ಯೂಬ್ ರೀಲ್ಸ್ ಮಾಡ್ತಾ ಇದ್ದೀನಲ್ಲ ಎಂತೆಂಥವನೋ ಅದಕ್ಕೆ ಹಾಕೋತೀನಿ ಅಷ್ಟೇ. ಇವಾಗ ಸಾಂಬಾರು ಕುದೀತೈತೆ, ಒಂಚೂರು ಉಪ್ಪು ಹಾಕು ಅಂತ ಹೇಳ್ಬಿಟ್ಟು ಐತೆ, ಸಪ್ಪೆ ಆಗೈತೆ ಅಂತೇಳಿ ಉಪ್ಪು ಹಾಕಬೇಕು. ಹಾರ್ತದೆ, ಅಡುಗೆ ಮನೆಗೆ ಬರಬೇಡ, ಹಪ್ಪಳ ಆದಮೇಲೆ ನಾನು ಕರಿತೀನಿ, ಹೋಗು ಹೋಗು ಹೋಗು, ಅಲ್ಲಜ್ಜಿ ಕರಿತೆ ಅಲ್ವಾ. ಮತ್ತು ಇಲ್ಲಿ ಹಪ್ಪಳ ಹಾಕ್ತಾಯಿದ್ದೀನಿ, ಎಣ್ಣೆ ತೋರಿಸು ಅಂತಾಳೆ, ಶೆಲ್ಫ್ ಮೇಲೆ ಕೂತ್ಕೋತೀನಿ ಅಂತಾಳೆ. ನಾವೇ ಎಷ್ಟು ಕೇರ್ಫುಲ್ಲಾಗಿ ಮಾಡಿದ್ರೂ ಈ ಥರ ಎಣ್ಣೆಲಿ ಹಾರಿಸ್ಕೋತೀವಿ ಕೈಗೆ ಮುಖಕ್ಕೆ. ಮಕ್ಕಳು ಅರ್ಥ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್ ಒಂದೊಂದ್ಸಲ. ಕೃತು ನನಗೆ ಬೇರೆ ಬೇರೆದಕ್ಕೆ ಏನೇನೋ ಬೇಜಾರಿರುತ್ತಾ.
ಅದನ್ನ ಬೈಕ್ ಮೇಲೆ ಕೊಡು.
ಬೆಂದ್ಮೇಲೆ ಕೊಡ್ತೀನಿ ಹೋಗಮ್ಮ, ಬೇಯ್ತಾ ಅದೇ ಕೊಡ್ತೀನಿ ಹೋಗು, ಆರಬಾರ್ದ್ವಾ, ಆರ್ಲಿ ಹೋಗು ಒಂದು ಎರಡು ನಿಮಿಷ, ಎಣ್ಣೆ ಎಲ್ಲ ಸೋರ್ಕೊಳ್ಳಿ.
ಬೈತಲ್ಲ.
ಅದರೊಳಕ್ಕೆ ಇವಳು ಏನೇನಾದ್ರು ಕಿತಾಪತಿಗಳು ಮಾಡ್ತಾ ಇರ್ತಾಳೆ.
ಕಾಡು ತಿನ್ನಕ್ಕೆ.
ನೆಕ್ಸ್ಟ್ ಡೇ ವ್ಲಾಗ್ ಆಗಿದೆ ಇದು. ಗುರುವಾರದ ಮಾರ್ನಿಂಗ್ ಇಂದ ಕೃತುಗೆ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದ್ರಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಕೃತುಗೆ ಗೊತ್ತು ಬಿಸಿನೀರನ್ನೇ ಹಾಕ್ತಾ ಇದ್ದೀನಿ, ಬಟ್ ಅವಳು ಏನಕ್ಕೋ ಜಾಸ್ತಿ ನೀರನ್ನೇ ಕುಡಿತಾ ಇಲ್ಲ, ತೀರಾ ಕಡಿಮೆ ಮಾಡಿದ್ದಾಳೆ. ಪಡ್ಡು ಜೊತೆಗೆ ಕ್ಯಾರೆಟ್ ಹಲ್ವ ಬೇಕು ಅಂತ ಹೇಳೋದು, ಹಾಗಾಗಿ ಕ್ಯಾರೆಟ್ ಹಲ್ವ ಪಡ್ಡು ಹಾಕ್ಕೊಟ್ಟಿದ್ದೆ ಅವಳಿಗೆ ಇಷ್ಟ ಅಂತ ಹೇಳಿ. ಇದನ್ನಾದರೆ ಚೆನ್ನಾಗಿ ತಿಂತಾಳೆ.
ಹಾಯ್ ಮಾಡು, ಹಾಯ್, ಹೇಗಿದ್ದೀರಾ? ನಮ್ಮನೆ ಏನು ತಿಂಡಿ ಇವತ್ತು?
ಹಡ್ಡು.
ಪಡ್ಡುಗೆ ನಿನಗೇನು ಮಾಡ್ಕೊಟ್ಟಿದ್ದೀನಿ ಪಡ್ಡುಗೆ?
ಕ್ಯಾರೆಟ್ ಪಲ್ಯ.
ಕ್ಯಾರೆಟ್ ಪಲ್ಯ ಅಲ್ಲ, ಕ್ಯಾರೆಟ್ ಹಲ್ವಾ.
ಕ್ಯಾರೆಟ್.
ಸ್ನ್ಯಾಕ್ಸ್ಗೇನು ದಿಲ್ ಪಸಂದ್ ತಗೊಂಡೋಗಲ್ಲ? ಮತ್ತೆ ದಾಳಿಂಬೆ ಹಣ್ಣಿ.
ಅಣ್ಣಿ ಅಣ್ಣಿ. ಹ್ಞೂ.
ನಿಂಗೆ ಗುಡ್ ಬೇಬಿನಾ ಬ್ಯಾಡ್ ಬೇಬಿನಾ? Good baby. Teacher ಹೇಳ್ದಂಗೆ ಕೇಳ್ತಿತ್ತಾನೆ?
ಹ್ಞೂ.
ಒಳ್ಳೆ ಬುದ್ಧಿ ಕಲಿತಿತ್ತಾನೆ?
ಹ್ಞೂ.
ಸಿ ನಿಜ?
ಈಗ
ಹ್ಞೂ. ಈಗ ದಾಳಿಂಬೆ ಹಣ್ಣಿ ಕಟ್ ಮಾಡಿಬಿಟ್ಟು ಹಾಕ್ತೀನಿ.
ನಂಗೆ ದೋಸೆ ಕುಡಿದ.
ರಸನ. ಅಯ್ಯೋ ಲೊಡ್ಡು ಲೊಡ್ಡಮ್ಮ ನಿನ್ನ. ಇವಾಗ ಟೈಮ್ ಆಗೋಯ್ತು.
ನಿಲ್ಲ ನಿಲ್ಲ ನಾನು.
ಹಣ್ಣೆ ಚೆನ್ನಾಗಿಲ್ಲ ಕಂದ. ಟೈಮ್ ಆಯ್ತು. ಕೃತುಗೆ ದಾಳಿಂಬೆ ಹಣ್ಣು ಹಾಕ್ತಾ ಇದ್ದೀನಿ ನಾನು. ದಿಲ್ ಪಸಂದ್ ತಗೊಂಡು ಬೇಡ ಕಂದ, ಟೈಮ್ ಆಗತ್ತೆ ನಡಿಕಂದ.
ನಾನು ಹಾಕ್ತೀನಿ.
ದಿಲ್ ಪಸನ್ನ ತಗೊಂಡೋಗು ಒಂದೇ ಬೇಡ ಅಂದ್ಲು. ಸೊ ಅವಳು ಹಣ್ಣಿನ ಮಟ್ಟಿಗೆ ತಿಂತಾಳೆ, ಎಲ್ಲ ಹಣ್ಣು ಆಲ್ಮೋಸ್ಟ್ ತಿಂತಾಳೆ ಫ್ರೆಂಡ್ಸ್. ಇಂಥ ತಿನ್ನೋಣ, ಒಂದೊಂದು ಮಕ್ಕಳು ಹಣ್ಣುಗಳು ತಿನ್ನಲ್ಲ ಅಲ್ವಾ, ಇವಳು ತಿಂತಾಳೆ. ಚಿನ್ನು ನೀರು ಖಾಲಿ ಮಾಡ್ಕೊ ಬರ್ಬೇಕು ಕಂಚಿನು. ಇವಳು ನೀರನ್ನೇ ಕುಡಿಯಲ್ಲ ಫ್ರೆಂಡ್ಸ್, ಇವಳು ಕೃತು ನೀರು ಕುಡಿಯಲ್ಲ. ಇದು ಕರ್ಚಿಪಲ್ಲಿ ಕೈ ಒರೆಸ್ಕೊತಾ ಇದೀರಿ ಡೈಲಿ.
ಹ್ಞೂ.
ಹಾ, ಪಡ್ಡು ಎಲ್ಲ ತಿನ್ಕೊ ಬರ್ಬೇಕು. ಹಾ ಅಮ್ಮ ಟೈಮ್ ಆಗದೆ ಎಲ್ಲ ನಿಂತವ್ರೆ ಬಾ ಅಂತ. ಇದು ಆಲೆ ಲಂಚ್ ಬ್ಯಾಗು ಕೃತುದು ಹರಿದೋಗ್ಬಿಟ್ಟೈತೆ. ಸೊ ಹೊಸ ತಗೋಬೇಕು. ಸಾಲಿಗ್ರಾಮ ಹೋದ್ರೆ ಕಡಿಮೆ ಅಂತ ಹೇಳಿ ತಗೊಬಂದಿದ್ದೆ, ಅದಕ್ಕೆ ಹರಿದೋಗ್ಬಿಟ್ಟೈತೆ. ಹೊಸ ತಗೊಬಂದು ಕೊಡ್ಬೇಕು ಅವಳಿಗೆ.
ಅವಳನ್ನು ಕಳಿಸ್ದೆ. ಹಾಗೆ ಎಲ್ಲನೂ ಪಡ್ಡುನ ಹಾಕ್ಬಿಟ್ಟು ಹಾಟ್ ಬಾಕ್ಸ್ಗೆ ಇಡ್ತಾ ಇದ್ದೆ. ಇವತ್ತು ಗುರುವಾರ, ನಾನು ಕೂಡ ಸ್ನಾನ ಮಾಡಿ ದೀಪ ಹಚ್ಚಬೇಕಿತ್ತು. ಎಲ್ರಿಗೂ ಬಿಸಿದು ಹಾಕೊಡೋಕ್ಕಾಗಲ್ಲ ಅಂತ ಹೇಳಿ ಎಲ್ಲ ಒಟ್ಟಿಗೆ ಹಾಕಿ ಹಾಟ್ ಬಾಕ್ಸ್ಗೆ ಇಡ್ತಾ ಇದ್ದೆ. ದಯವಿಟ್ಟು ಕ್ಷಮಿಸಿ, ನನಗೆ ಕೆಲವೊಂದು ಬ್ಯುಸಿಲಿದ್ದೆ, ವ್ಲಾಗ್ನ ನೀಟಾಗಿ ಮಾಡಿಲ್ಲ ಅಂತ ನನಗೆ ಗೊತ್ತು. ಅದಕ್ಕೋಸ್ಕರ ಈ ವ್ಲಾಗ್ನ ಲೇಟಾಗೂ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಮತ್ತು ದೋಸೆ ಹಿಟ್ಟಿತ್ತು ಅಂತೇಳಿ ಇದಕ್ಕೆ ಕ್ಯಾರೆಟು, ಈರುಳ್ಳಿ, ಹಾಗೆ ಸ್ವಲ್ಪ ಈರುಳ್ಳಿನ ತುರಿದ್ಬಿಟ್ಟು ಹಾಕಿದ್ದೀನಿ. ಸಾಂಬಾರು ಸೊಪ್ಪು, ಸ್ವಲ್ಪ ಖಾರದ ಪುಡಿ, ಉಪ್ಪು ಪುಡಿ ಹಾಕ್ಬಿಟ್ಟು ಮಾಡಿದ್ದೀನಿ. ಚೆನ್ನಾಗಿತ್ತು. ದೋಸೆ ಹಿಟ್ಟು ವೇಸ್ಟ್ ಮಾಡಬಾರ್ದು ಅಂತೇಳಿ. ಹಾಗೆ ಆಲ್ರೆಡಿ ಹನ್ನೊಂದು ಗಂಟೆ ಆಗಿತ್ತು ನಾನು ರಾಯರ ಪೂಜೆ ಮಾಡೋ ಅಷ್ಟರಲ್ಲಿ. ಸೊ ನಮ್ಮ ಗಿಡದ್ದು ಬೆಡ್ತಾರೆ ಹೂವಿತ್ತು ಅಂತ ಹೇಳಿ ರಾಯರಿಗೆ ಅದನ್ನೇ ಮಡಿಸಿದ್ದೀನಿ. ಹಾಗೆ ತುಳಸಿ ಎಲೆನೂ ಕನ್ಫರ್ಮಾಗಿ ಮಡಿಸೇ ಮಾಡಿಸ್ತೀನಿ ತುಳಸಿನ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.